ಏನಿದು ಸಂಚಾರ್ ಸಾಥಿ? ಎಲ್ಲ ಸ್ಮಾರ್ಟ್ಫೋನ್ಗಳಲ್ಲಿ ಪ್ರೀ ಇನ್ಸ್ಟಾಲ್ ಆಗಿರಬೇಕು ಅಂತ ಕೇಂದ್ರ ಸರ್ಕಾರ ಹೇಳಿದ್ದೇಕೆ? ಭಾರತದಲ್ಲಿ ಮಾರಾಟಕ್ಕೆ ತಯಾರಿಸಲಾದ ಅಥವಾ ಆಮದು ಮಾಡಿಕೊಳ್ಳುವ ಎಲ್ಲ ಹೊಸ ಮೊಬೈಲ್ ಹ್ಯಾಂಡ್ಸೆಟ್ಗಳನ್ನು ಸಂಚಾರಿ ಸಾಥ್ ಅಪ್ಲಿಕೇಶನ್ ಇನ್ಸ್ಟಾಲ್ ಆಗಿರಬೇಕು ಅಂತ ದೂರಸಂಪರ್ಕ ಇಲಾಖೆ ಕಡ್ಡಾಯಗೊಳಿಸಿದೆ. ಸೋಮವಾರ ಎಲ್ಲ ಮೂಲ ಸಲಕರಣೆ ತಯಾರಕರುಗಳು ಕೂಡ ಹಾಗೆ ಆಮದುದಾರರಿಗೆ ಈ ನಿರ್ದೇಶನವನ್ನ ನೀಡಲಾಗಿದೆ. ಹಾಗಾದ್ರೆ ಈ ಸಂಚಾರ್ ಸಾಥಿ ಅಂತ ಹೇಳಿದ್ರೆ ಏನು? ಮೇ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸ್ಥಾಪಿಸಲಾದ ಈ ಪೋರ್ಟಲ್ ಕಳೆದು ಹೋದ ಮೊಬೈಲ್ ಫೋನ್ ಮತ್ತು ದುರುದ್ದೇಶಪೂರಿತ ವೆಬ್ಲಿಂಕ್ಗಳನ್ನು ವರದಿ ಮಾಡಲು ಹಾಗೆ ನಿರ್ಬಂಧಿಸಲು ಅನುಮತಿಸುತ್ತೆ. ಇದು ಯೂಸರ್ ಹೆಸರಿನಲ್ಲಿರುವ ಮೊಬೈಲ್ ಸಂಪರ್ಕಗಳ ಸಂಖ್ಯೆಯನ್ನ ತಿಳಿದುಕೊಳ್ಳಲು ಹಾಗೆ ಬ್ಯಾಂಕ್ ಮತ್ತು ಹಣಕಾಸು ಸಂಸ್ಥೆಗಳ ವಿಶ್ವಾಸಾರ್ಹ ಸಂಪರ್ಕ ವಿವರಗಳನ್ನು ಪರಿಶೀಲಿಸಲು ಸಹಾಯ ಮಾಡುತ್ತೆ. ಈ ಅಪ್ಲಿಕೇಶನ್ ವಂಚನೆ ವರದಿ ಮಾಡುವಿಕೆಯನ್ನ ಸುಲಭಗೊಳಿಸುತ್ತೆ ಅಂತ ಡಿಒಟಿ ಅಧಿಕಾರಿಯೊಬ್ಬರು ಹೇಳಿದ್ದಾರೆ. ಇದೀಗ ವರದಿ ಮಾಡುವ ಸಮಯ ಬದಲಾಗುತ್ತೆ. ಯಾಕಂದ್ರೆ ಬಳಕೆದಾರರು ವಂಚನೆ ಅಥವಾ ಕದ್ದ ಮೊಬೈಲ್ ಫೋನ್ಗಳನ್ನು ವರದಿ ಮಾಡಲು ವೆಬ್ಸೈಟ್ಗೆ ಹೋಗಬೇಕಾಗುತ್ತೆ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಈ ಅಪ್ಲಿಕೇಶನ್ನ ಮೂಲಕ ವಂಚನೆಯನ್ನ ವರದಿ ಮಾಡುವ ಕುರಿತು ಅಧಿಕಾರಿ ಪೋರ್ಟಲ್ ಸಾಕಷ್ಟು ಮುಂದುವರೆದಿದೆ. ಹಾಗೆ ಬಳಕೆದಾರರು ತನ್ನ ಐಎಂಇಐ ಸಂಖ್ಯೆಯನ್ನ ನೆನಪಿಟ್ಟುಕೊಳ್ಳುವ ಅಗತ್ಯವೇ ಇಲ್ಲ ಅಂತ ಹೇಳಿದ್ದಾರೆ. ಈ ಅಪ್ಲಿಕೇಶನ್ ಬಳಕೆದಾರರಿಗೆ ಭಾರತೀಯ ಸಂಖ್ಯೆಯಿಂದ ಅಂತಾರಾಷ್ಟ್ರೀಯ ಕರೆಯನ್ನ ವರದಿ ಮಾಡಲು ಕೂಡ ಸಹಾಯ ಮಾಡುತ್ತೆ. ಇದಕ್ಕೆ ಫೋನ್ನಲ್ಲಿ ಒಟಿಪಿಯನ್ನ ಪರಿಶೀಲನೆ ಮಾಡುವ ಅಗತ್ಯ ಕೂಡ ಇಲ್ಲ. ಸಂಚಾರ್ ಸಾಥಿ ವೆಬ್ಸೈಟ್ನ ಪ್ರಕಾರ ಈ ಉಪಕ್ರಮದ ಅಡಿಯಲ್ಲಿ ನಲವತ್ತೆರಡು ಪಾಯಿಂಟ್ ಹದಿನಾಲ್ಕು ಲಕ್ಷಕ್ಕೂ ಹೆಚ್ಚು ಮೊಬೈಲ್ಗಳನ್ನು ನಿರ್ಬಂಧಿಸಲಾಗಿದೆ. ಹಾಗೆಯೇ ಇಪ್ಪತ್ತಾರು ಪಾಯಿಂಟ್ ಹನ್ನೊಂದು ಲಕ್ಷಕ್ಕೂ ಹೆಚ್ಚು ಕಳೆದು ಹೋದ ಅಥವಾ ಕದ್ದ ಮೊಬೈಲ್ ಹ್ಯಾಂಡ್ಸೆಟ್ಗಳನ್ನು ಪತ್ತೆ ಹಚ್ಚಲಾಗಿದೆ. ತಮ್ಮ ಹೆಸರಿನಲ್ಲಿ ನೋಂದಾಯಿಸಲಾದ ಮೊಬೈಲ್ ಸಂಪರ್ಕಗಳ ಕುರಿತು ಮಾಹಿತಿಯನ್ನ ಪಡೆಯಲು ಬಯಸುವ ವ್ಯಕ್ತಿಗಳಿಂದ ಇನ್ನೂರ ಎಂಬತ್ತೆಂಟು ಲಕ್ಷಕ್ಕೂ ಹೆಚ್ಚು ವಿನಂತಿಗಳನ್ನು ಸ್ವೀಕರಿಸಲಾಗಿದೆ. ಇವುಗಳಲ್ಲಿ ಇನ್ನೂರ ಐವತ್ನಾಲ್ಕು ಲಕ್ಷಕ್ಕೂ ಹೆಚ್ಚು ವಿನಂತಿಗಳನ್ನು ಪರಿಹರಿಸಲಾಗಿದೆ ಕೂಡ. ಈಗಾಗಲೇ ದೇಶದಲ್ಲಿ ತಯಾರಿಸಲ್ಪಟ್ಟ ಮತ್ತು ಮಾರಾಟದಲ್ಲಿರುವ ಸಾಧನಗಳಿಗೆ ಸಾಫ್ಟ್ವೇರ್ ಅಪ್ಡೇಟ್ಗಳ ಮೂಲಕ ಸಂಚಾರ್ ಸಾಥಿ ಅಪ್ಲಿಕೇಶನ್ ಅನ್ನು ಬಳಸಲಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.